ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to Savihoney vlog. ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಲಯನ್ನ ರೆಡಿ ಮಾಡೋದಂದ್ರೇ ಒಂದು ದೊಡ್ಡ ಟಾಸ್ಕು. ಅವಳು ಮೇಕಪ್ ಎಲ್ಲ ಚೆನ್ನಾಗಿ ಮಾಡಿಸ್ಕೊತಾಳೆ, ಆದರೆ ತಲೆ ಬಚ್ಕೊಳ್ಳೋದು ಅಂದರೆ ಸಾಕು ಓಡೋಗಿ ಎಲ್ಲರೂ ಬಚ್ಚಿಕೊಂಡ್ಬಿಡ್ತಾಳೆ. ಅವಳಿಗೆ ಇಷ್ಟ ಇಲ್ದಿರೋ ಕೆಲಸ ತಲೆ ಬಚ್ಕೊಳ್ಳೋದು. ಹಾಗೂ ನೈಸ್ ಮಾಡಿ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಆಟ ಸಾಮಾನೆಲ್ಲ ಇರುತ್ತೆ ಲಯ ಅಂಥೇಳಿ ನೈಸ್ ಮಾಡ್ತಾ ಇದ್ದೀನಿ. ಈ ಥರ ಜಾತ್ರೆನೆಲ್ಲ ಅಟೆಂಡ್ ಮಾಡ್ತಾ ಇರೋದು ಅವಳಿಗಿದು ಫಸ್ಟ್ ಟೈಮು. ಹಾಗಾಗಿ ಅಲ್ಲಿ ಹೋಗಿದ ತಕ್ಷಣ ಫುಲ್ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ಲು ಅಂತಲೇ ಹೇಳ್ಬೋದು. ಇನ್ನು ನನ್ನ ಫ್ರೆಂಡು ಕೂಡ ಬರ್ತಾರೆ, ಅವರು ಮತ್ತು ಅವ್ರ ಹಸ್ಬೆಂಡು ಬರೋದ್ರಿಂದ ಅವ್ರ ಮನೆ ಹತ್ರ ಹೋಗಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ಅಚ್ಚು ಕೂಡ ಮಧ್ಯಾಹ್ನನೇ ಊಟ ಮಾಡಿಕೊಂಡು ಕೆಲ್ಸಕ್ಕೆ ಹೊರಟ್ರು. ಅವ್ರು ಹೋದ್ಮೇಲೆ ಪ್ಲ್ಯಾನ್ ಆಯ್ತಲ್ವ, ಹಾಗಾಗಿ ಅವ್ರಿಗೆ ನಾನು ಫೋನ್ ಮಾಡಿ ಹೇಳಿದೆ, ಈ ಥರ ಜಾತ್ರೆ ಇದೆ ಅಚ್ಚು, ನಮ್ಮ ಗ್ಯಾಪ್ನಲ್ಲೆಲ್ಲ ನೋಡು ಹೋಗ್ಬಿಟ್ಟು ಬರ್ತೀವಿ ಅಂತ. ಸರಿ ಓಕೆ ಹೋಗ್ಬಿಟ್ಟು ಬನ್ನಿರಿ, ಆದರೆ ಲಯ ಹುಷಾರು, ಅವಳು ತುಂಬ ತೀಟೆ, ಅಲ್ಲಿ ಹೆಂಗೆ ಮೇಂಟೈನ್ ಮಾಡ್ತೀಯ ನೀನು ಅಂತೆಲ್ಲ ಕೇಳ್ತಾಯಿದ್ರು. ನೋಡೋಣ, ಏನಾದರೂ ತೀಟೆ ಮಾಡಿದ್ರೆ ಅವಳು ಅವ್ರ ದೊಡ್ಡಪ್ಪನೂ ಅಲ್ಲೆಲ್ಲರೂ ಕೂರಿಸ್ಬಿಡೋದಷ್ಟೇ ಅಂಥೇಳಿ ತಮಾಷೆ ಮಾಡ್ಕೊಂಡು ಮಾತಾಡ್ತಾಯಿದ್ದೆ ಅವ್ರ ಜೊತೆಲೂ. ಹೋಗ್ಬೇಕಂತ ಡಿಸೈಡ್ ಮಾಡಿದರೆ ಹೋಗ್ಬಿಟ್ಟು ಬನ್ನಿ, ಆದರೆ ಲಯ ಹುಷಾರು ಅಂತಲೇ ಹೇಳ್ತಾಯಿದ್ರು ಅವರು ಕೂಡ. ಇನ್ನು ಹೋಗೋವಾಗ ಲಯನ್ನ ಅವ್ರ ಗಾಡೀಲಿ ಕೂರಿಸಿದ್ವಿ, ನಾನು ಹನಿ ಒಂದು ಗಾಡೀಲಿ ಕೂತ್ಕೊಂಡಿದ್ವಿ. ಹನಿನೂ ನಾನು ಯಾವಾಗಲೂ ಇದೇ ಥರ ಹಾಸ್ಪಿಟಲ್ಗೆ ಹೋದ್ರು ಜೋಡಿಯಾಗೆ ಹೋಗ್ತಾ ಇರ್ತೀವಲ್ವ, ಹಾಗಾಗಿ ಇವತ್ತು ಕೂಡ ನನ್ನ ಗಾಡೀಲೇ ಹನಿ ಕೂಡ ಕೂತ್ಕೊಂಡಿದ್ಲು. ಇನ್ನು ಹೋದ್ಮೇಲೆ ಲಯನ್ ಹಿಡಿಯೋದು ತುಂಬಾ ಕಷ್ಟ ಆಯಿತು ಅವ್ರು ಹೇಳ್ದಂಗೆ. ಹೋಗಿದ ತಕ್ಷಣವೇ ಕರ್ಕೊಂಡು ಹೋದ್ವಿ ಜಾತ್ರೆಗೆ. ಹೋಗಿದ ತಕ್ಷಣವೇ ಪಾಪ ಬಿಡೋದು ಬೇಡ ಅಂಥೇಳಿ ತುಂಬ ಎಕ್ಸೈಟ್ಮೆಂಟ್ ಆದ್ಲು, ಖುಷಿ ಆದ್ಲು. ಆದರೆ ಬೇಕಂದದ್ದೇ ಬೇಕು, ಅದು ನೋಡಿದ್ದೆಲ್ಲ ಆಟ ಸಾಮಾನು ಬೇಕು ಅಂತ ಅಲ್ಲೇ ಬಿದ್ದು ಅಳೋಕೆ ಶುರು ಮಾಡಿದ್ಲು. ಹಾಗಾಗಿ ಅವಳನ್ನ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಮನೆಗೆ ಕಳಿಸ್ಬಿಟ್ವಿ. ಈ ಥರ ಜೂಲ ಮತ್ತು ಥ್ರೆಡ್ ವೀಲಲ್ಲೆಲ್ಲ ಅವಳು ನೋಡಿಬಿಟ್ಟು ಭಯನೂ ಬೀಳ್ತಾಯಿದ್ಲು, ಈ ಕಡೆ ಎಕ್ಸೈಟ್ಮೆಂಟು ಆಗ್ತಾಯಿದ್ಲು. ಅವಳಿಗಿದು ಫಸ್ಟ್ ಜಾತ್ರೆ, ಈ ಥರ ಜಾತ್ರೆಗೆ ಕರ್ಕೊಂಡು ಹೋಗಿರೋದು, ತುಂಬಾ ಖುಷಿ ಪಡ್ತಾಯಿದ್ಲು. ನಾವು ಇದೆಲ್ಲ ಥ್ರೆಡ್ ವೀಲ್ ಆಡೋಣ ಅಂದ್ಕೊಂಡ್ವಿ, ಆದರೆ ಅಷ್ಟು ಮೇಲೆ ಹೋಗುತ್ತೆ ಅಂತೇಳಿ ನನ್ನ ಫ್ರೆಂಡು ಕೂಡ ಭಯ ಬಿದ್ದಾಯಿದ್ಲು. ಇನ್ನು ನಾನು ಒಬ್ಬಳೇ ಏನು ಆಡೋದು ಅಂದ್ಬಿಟ್ಟು ನಾನು ಕೂಡ ಹೋಗಲಿಲ್ಲ. ಅಚ್ಚು ಇದ್ದಿದ್ರೆ ಖಂಡಿತ ಇದೆಲ್ಲ ಆಡ್ತಾಯಿದ್ವಿ. ಅವ್ರಿಗೆ ಈ ಥರದ್ದೆಲ್ಲ ಖುಷಿ ತುಂಬಾ ಆಟ ಆಡೋಕ್ಕೆ ಅಲ್ಲಿ ಹೋದಾಗ. ಇನ್ನು ಮಕ್ಳಿಗೆ ಮಾತ್ರ ಆಟ ಆಡ್ಸೋಣ ಅಂಥೇಳಿ ಕೇಳಿದ್ವಿ ಹನಿಗೆ. ಹನಿ ನನಗೆ ಬೇಡಪ್ಪ, ನಂಗೆ ತಲೆ ಸುತ್ತುತ್ತೆ, ನಾನು ಯಾವುದೂ ಆಡಲ್ಲ ಅಂಥೇಳಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ಲು. ಆಡು ಪರವಾಗಿಲ್ಲ ಅಂದ್ರೂ ಅವಳು ಆಟ ಆಡೋಕ್ಕೆ ಮುಂದೆ ಹೋಗಲೇ ಇಲ್ಲ, ಬೇಡ ಬೇಡ ಅಂತಲೇ ಇದ್ಲು. ಇನ್ನು ಅವಳಿಗೆ ಫೋರ್ಸ್ ಮಾಡಿ ಆಟ ಆಡ್ಸೋದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಹನಿಗೆ ಬೇಡ ಅಂತ ಕೂರಿಸ್ಬಿಟ್ಟು ಲಯನ್ ಕೇಳಿದ್ವಿ. ಲಯ ನಾನು ಆಟ ಆಡ್ತೀನಿ, ಫ್ಲೈಟಲ್ಲಿ ಹೋಗ್ತೀನಿ, ಕಾರಲ್ಲಿ ಹೋಗ್ತೀನಿ ಅಂತೆಲ್ಲ ಅಂತ ಇದ್ಲು. ಸರಿ ಇವಾಗ ಕಾರಲ್ಲಿ ಹೋಗು, ಆಮೇಲೆ ಫ್ಲೈಟಲ್ಲಿ ಹೋಗಿವಂತೆ ಅಂತೇಳಿ ಕಾರಲ್ಲಿ ಕೂರಿಸಿದ್ವಿ. ಕೂರಿಸಿದಾಗ ಚೆನ್ನಾಗೇ ಆಟ ಆಡಿದ್ಲು. ಆದರೆ ಹೋಗ್ತಾ ಹೋಗ್ತಾ ತಲೆ ಸುತ್ತಕ್ಕೆ ಸ್ಟಾರ್ಟ್ ಆಯ್ತು ಅವಳಿಗೆ. ಐದು ನಿಮಿಷಕ್ಕೆಲ್ಲನೂ ಇಳಿತೀನಿ ಇಳಿತೀನಿ ಅಂತ ಸ್ಟಾರ್ಟ್ ಮಾಡ್ಕೊಂಡ್ಲು. ಅದಿಷ್ಟು ಹಿಂಗೆ ತಿರ್ಗೋದಕ್ಕೇ ಅವರು ಅರವತ್ತು ರೂಪಾಯಿ ಇಸ್ಕೊಂಡಿದ್ರು. ಆದರೆ ಅರವತ್ತು ರೂಪಾಯಿದಷ್ಟು ಅವಳು ಆಟನೇ ಆಡಲಿಲ್ಲ, ಬರೀ ಐದೇ ನಿಮಿಷ ಕುತ್ಕೊಂಡಿದ್ದು. ಐದು ನಿಮಿಷನೂ ಇಲ್ಲ, ಒಂದು ಮೂರು ನಾಲ್ಕು ನಿಮಿಷ ಕುತ್ಕೊಂಡ್ಲು ಅಂತ ಅನಿಸುತ್ತೆ. ಅಷ್ಟೊತ್ತಿಗಾಗಲೇ ನಾನು ಬಿದ್ದೋಗ್ತೀನಿ ಮಮ್ಮಿ ಅಂತೇಳಿ ತಲೆ ಬಗ್ಸೋಕೆ ಶುರು ಮಾಡಿದ್ಲು. ಹಂಗಾಗಿ ನಾವು ಕೂಡ ಇಳಿಸ್ಕೊಂಡ್ವಿ. ಇನ್ನು ಮಿಕ್ಕಿದೆಲ್ಲ ತೊಗೊಳಕ್ಕೆ ಹೋಗೋಣ ಅನ್ನೋಷ್ಟೊತ್ತಿಗೆ ಅವಳು ಹಠ ಅಷ್ಟು ನೋಡ್ಬಿಟ್ಟೆ ಅವ್ರ ದೊಡ್ಡಪ್ಪ ಜೊತೆ ಕಳಿಸ್ಬಿಟ್ಟಿವಿ. ಅಲ್ಲೇ ಮಲ್ಲೇಶ್ವರಮಲ್ಲಿ ಪಕ್ಕದ ರೋಡಲ್ಲೇ ಒಬ್ಬರು ರಿಲೇಷನ್ ಇದ್ದಾರೆ ನಮಗೆ, ಅವ್ರ ಮನೇಲಿ ಇದ್ದೀರಿ, ನಾವು ಆಮೇಲೆ ಬರ್ತೀವಿ, ನಾವೇ ಶಾಪಿಂಗ್ ಮಾಡಿಕೊಂಡು ಅಂಥೇಳಿ ಅವ್ರನ್ನ ಕಳಿಸಿ ನಾವು ಶಾಪಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿರುತ್ತೆ, ಆದರೆ ಸಿಕ್ಕಾಪಟ್ಟೆ ರಶ್ಶು. ಈ ಥರ ಎಲ್ಲ ಶಾಪಿಂಗ್ ಮಾಡೋವಾಗ ಕಡಿಮೆಗೆ ಸಿಗುತ್ತೆ ನಮಗೆ ಪ್ರೈಸ್, ಕಡಿಮೆ ಪ್ರೈಸಲ್ಲಿ. ಇನ್ನು ಟ್ಯಾಟೋ ಕೂಡ ಹಾಕ್ತಾಯಿದ್ರಲ್ವ, ಇದು ಎಷ್ಟು ಸೇಫ್ ಅಂತ ನಂಗೆ ಗೊತ್ತಿಲ್ಲ. ಅಂಗಡೀಲಿ ಹಾಕ್ಸ್ಕೊಳ್ಳೋದೇ ತಪ್ಪು ಅಂತಾರೆ, ಈ ಥರ ಲೋಕಲಲ್ಲಿ ಹಾಕ್ಸ್ಕೊಳ್ಳೋದು ಅಷ್ಟೊಂದೇನು ಸರಿ ಅಂತ ಅನಿಸ್ಲಿಲ್ಲ ನನಗೆ. ಅವರು ಕೂಡ ಫೋರ್ಸ್ ಕೊಡ್ತಾಯಿದ್ರು ಪಾಪ ಹುಡುಗರೆಲ್ಲ ಟ್ಯಾಟೋ ಹಾಕೋರು, ಅಷ್ಟೊಂದು ರಶ್ಶು ಇರಲಿಲ್ಲ ಟ್ಯಾಟೋ ಅಂಗಡಿ. ಇನ್ನು ಈ ಥರ ವಿಗ್ರಹಗಳು ಇದಾವಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ವಿಗ್ರಹ ತೊಗೊಂಡಿದ್ದು ಇಲ್ಲೇನೆ. ನಮ್ಮ ಮನೇಲಿ ಒಂದು ಗಣೇಶ ವಿಗ್ರಹ ಇದೆ, ಅದು ಆಲ್ರೆಡಿ ಐದಾರು ವರ್ಷ ಆಯಿತು ತೊಗೊಂಡು. ಐದಾರು ವರ್ಷದಿಂದ ವರ್ಷ ವರ್ಷ ನಾವು ಅದಕ್ಕೆ ಪೂಜೆ ಮಾಡಿ ಅಲ್ಲೇ ಇಡ್ತಾ ಇರ್ತೀವಿ. ಮಣ್ಣಿನ ತೊಗೊಂಬಂದು ಬಿಡೋ ಥರ ಎಲ್ಲ ಏನು ಮಾಡಿಲ್ಲ. ನನ್ನ ಫ್ರೆಂಡು ಕೂಡ ಇಲ್ಲಿ ಕೃಷ್ಣನ ವಿಗ್ರಹ ತೊಗೋಬೇಕು ಅಂಥೇಳಿ ಕೃಷ್ಣನ ವಿಗ್ರಹ ಹುಡುಕ್ತಾ ಇದ್ಲು. ಇನ್ನು ಹಿಡ್ಕೊಂಡು ಹೋಗಿದ ತಕ್ಷಣವೇ ತೊಗೊಂಡ್ರೆ ಹಿಡ್ಕೊಂಡು ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಲಾಸ್ಟಲ್ಲಿ ಬಂದು ತೊಗೊಳ್ಳೋಣ ಅಂಥೇಳಿ ಸುಮ್ಮನೆ ನೋಡ್ಕೊಂಡು ಹೋದ್ವಿ. ಪ್ರೈಸೆಲ್ಲನೂ ಕೇಳಿಬಿಟ್ಟಿದ್ವಿ, ಆದರೆ ಕ್ಯಾರಿ ಮಾಡ್ಕೊಂಡು ಓಡಾಡಬೇಕಲ್ವ, ಹಾಗಾಗಿ ಬೇಡ ಲಾಸ್ಟಲ್ಲಿ ಹೋಗ್ತಾ ತೊಗೊಳ್ಳೋಣ ಅಂಥೇಳಿ ಮುಂದೆ ಅಂಗಡಿಗಳೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಈ ಥರ ಸೆಟ್ಗಳೆಲ್ಲ ಇತ್ತು. ಹನಿ ನೋಡ್ಕೊಂಡು ನಿಂತ ನಿಂತಿದ್ಲು ಅಂಥೇಳಿ ನಾನು ಕೂಡ ಅವಳಿಗೆ ತೋರಿಸ್ತಾ ಇದ್ದೀನಿ, ಏನು ಹನಿ ತೊಗೋಬೇಕು ಅನಿಸ್ತಿದ್ಯಾ ಅಂತ. ತೊಗೋಬೇಕು ಅಂತ ಅಂದ್ಲು ಎರಡು ಮನಸ್ಸಲ್ಲೇ, ಆದರೆ ಬೇಡ ಹನಿ, ಸುಮ್ಮನೆ ಅದೆಲ್ಲ ಏನಕ್ಕೆ ಜಾತ್ರೆ ಥರ ಇದೆ ಅಂತೇಳಿ ಸುಮ್ಮನೆ ಅದೇ. ಬಳೆಗಳೇನಾದರೂ ಬೇಕಾದರೆ ತಗೋ ಹನಿ ಅಂದಿದ್ದಕ್ಕೆ ಇಲ್ಲಿ ಬಳೆದೊಂದು ಅಂಗಡಿ ಇಟ್ಕೊಂಡಿದ್ರು ಅವ್ರು ಯಾರೋ ತಮಿಳ್ ಆಂಟಿ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ನು, ಪ್ರೈಸು ಕೂಡ ಓಕೆ ಓಕೆ ಅನ್ನಿಸ್ತು. ಹಾಗಾಗಿ ಲಯಾಗೆ ಮತ್ತು ಹನಿಗೆ ಇಬ್ರಿಗೂ ಬಳೆ ತೊಗೊಂಡೆ. ನಾನು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೆ, ನಂದು ತೊಗೊಂಡಿದ್ದು ಸ್ವಲ್ಪ ಜಾಸ್ತಿ ಅನಿಸ್ತಾ ಇತ್ತು ನನಗೆ, ಅವ್ರದ್ದು ಬೆಟರ್ ಚೆನ್ನಾಗಿತ್ತು, ಕಲೆಕ್ಷನ್ನು ಕೂಡ ಚೆನ್ನಾಗಿತ್ತು. ಸರಿ ಇಲ್ವಲ್ಲ ನೀ
ಸರಿ ಐತೆ.
ಅಲ್ಲಿ ನಡಿ ಆಂಟಿ ಜೊತೆ. ಇನ್ನು ಹೋಗಿರೋದೇ ಕಡಲೆಕಾಯಿ ಪರಿಷೆಗಲ್ವ, ಇನ್ನು ಕಡಲೆಕಾಯಿ ತೊಗೊಂಡಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಸೇರಷ್ಟು ತೊಗೊಂಡೆ. ಆದರೆ ಬಂದಮೇಲೆ ಅನ್ನಿಸ್ತಾ ಇತ್ತು ಜಾಸ್ತಿ ತೊಗೋಬೇಕಾಗಿತ್ತು, ಚೆನ್ನಾಗಿತ್ತು ಅಂತ ಹೇಳಿ. ಯಾಕಂದರೆ ಬೇಯಿಸಿ ತಿಂತಾಯಿದ್ರೆ ನನಗೆ ಬೇಕು ನಿನಗೆ ಬೇಕಂತ ಕಿತ್ತಾಡ್ತಾ ಇದ್ರು. ಇನ್ನು ಇಲ್ಲಿ ಪಿಂಗಾಣಿ ಜಾರ್ಗಳನ್ನು ಕೂಡ ಮಾರ್ತಾ ಇದ್ದಾರೆ, ಮತ್ತು ಗ್ಲಾಸ್ಗಳು ಮಾರ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತಗೊಳ್ತಾ ಇದ್ರು ನನ್ನ ಫ್ರೆಂಡು ಕೂಡ, ಅವಳಿಗೂ ಕೂಡ ಆಲ್ರೆಡಿ ಮನೇಲಿ ಜಾರ್ಗಳಿತ್ತು, ನನಗೂ ಜಾರ್ಗಳಿತ್ತು. ಹಾಗಾಗಿ ನಾನು ಜಾರ್ಗಳೇನು ತೊಗೊಳಕ್ಕೆ ಹೋಗಿಲ್ಲ. ಇಡೋಕ್ಕೂ ಕೂಡ ನನಗೆ ಸ್ಪೇಸ್ ಇಲ್ಲ ನನಗೆ, ಯಾಕಂದರೆ ಈ ಥರ ಜಾರ್ಗಳು ಗ್ಲಾಸ್ಗಳಂದರೆ ತುಂಬ ಇಷ್ಟ ಆಗುತ್ತೆ. ಆದರೆ ನೋಡಿ ಅನಿಸ್ತಾ ಇತ್ತು ತೊಗೊಳ್ಳ ತೊಗೊಳ್ಳ ಅಂತ, ಆದರೆ ಇಡೋಕ್ಕೆ ಜಾಗ ಇಲ್ವಲ್ಲ, ಸುಮ್ಮನೆ ತೊಗೊಂಡೋಗಿ ಏನು ಮಾಡೋದು ಅಂಥೇಳಿ ತೊಗೊಳ್ಳಿಲ್ಲ. ನನ್ನ ಫ್ರೆಂಡ್ ಮಾತ್ರ ಒಂದು ಕಪ್ ತೊಗೊಂಡ್ಲು, ಎಂಟು ಕಪ್ ಇದೆ, ಅದಕ್ಕೆ ನೂರು ರೂಪಾಯಿ ಕೊಟ್ಟಳು ಅಷ್ಟೇ. ಅವರು ಟೂ ಹಂಡ್ರೆಡ್ ಹೇಳಿದ್ಲು, ಇವಳು ನೂರು ರೂಪಾಯಿ ಕೊಟ್ಟಳು. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಒಂಥರ ಸೌಂಡ್ ಬರುತ್ತೆ ನೋಡಿ, ಲೋ ಕ್ಲೋ ಕ್ವಾಲಿಟಿ ಆದರೆ ಟಳ್ ಟಳ್ ಅಂತ, ಆ ಥರ ಏನು ಸೌಂಡ್ ಬರ್ತಾ ಇರಲಿಲ್ಲ, ಚೆನ್ನಾಗಿತ್ತು. ನನಗೂ ಅನಿಸ್ತು ಚೆನ್ನಾಗಿದೆ ಕಣಮ್ಮ, ತೊಗೋಬೋದು ತೊಗೋ ಅನ್ನೋಷ್ಟೊತ್ತಿಗೆ ಅವಳು ಎಂಟು ಗ್ಲಾಸ್ಗಳು ತೊಗೊಂಡ್ಳು. ಚೆನ್ನಾಗಿತ್ತು ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೀವು ಕೂಡ ಈ ಥರ ಜಾತ್ರೆ ಟೈಮಲ್ಲೆಲ್ಲ ಹೋದರೆ ನಿಮಗೆ ಚೆನ್ನಾಗಿರೋ ಕ್ವಾಲಿಟಿನೂ ಸಿಗುತ್ತೆ, ಮತ್ತು ಕಡಿಮೆ ಪ್ರೈಸಿಗೆ ಸಿಗುತ್ತೆ. ಯಾಕಂದರೆ ಅವರು ತುಂಬ ಅಂಗಡಿಗಳಿರುತ್ತಲ್ವ, ಇನ್ನು ನಮ್ಮ ಅಂಗಡಿಯಿಂದ ಬಿಟ್ಟರೆ ಬೇರೆ ಅಂಗಡೀಲಿ ತೊಗೊಂಡೆ ತೊಗೊಳ್ತಾರೆ ಅಂತ ಹೇಳ್ಬಿಟ್ಟು ಒಂದು ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟೆ ಕೊಡ್ತಾರೆ. ಇನ್ನು ಬೆಡ್ಶೀಟು ಬೇಕು ಅಂತೇಳಿ ಬೆಡ್ಶೀಟ್ ತೊಗೊಳಕ್ಕೆ ಬಂದ್ವಿ. ಇದು ಬಂದು ಪಾರ್ಟಿ ಆಫೀಸ್ ಇದೆ ಅಲ್ವಾ ಮಲ್ಲೇಶ್ವರಮಲ್ಲಿ, ಅದ್ರ ಎದುರುಗಡೆನೇ ಇದು. ಇನ್ನು ಅಲ್ಲೂ ಕೂಡ ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬೆಡ್ಶೀಟು ಕೂಡ ಕಡಿಮೆಗೆ ಸಿಕ್ತು.
ಒಂದು ಮುನ್ನೂರು ರೂಪಾಯಿಗೆ ಒಂದೊಂದು, ಅವರು ನಾನ್ನೂರೈವತ್ತು ಹೇಳಿದ್ರು ಒಂದಕ್ಕೆ. ಇವಳು ಎರಡು ತೊಗೊಂಡ್ಳು ನನ್ನ ಫ್ರೆಂಡು. ಅದಕ್ಕೆ ನಾನು ಆರುನೂರು ರೂಪಾಯಿ ಕೊಡ್ತೀನಿ ಅಂತೇಳಿ ಫಸ್ಟು ಐನೂರೈವತ್ತು ಕೇಳಿದೆ, ಆಮೇಲೆ ಅವ್ರು ಆರುನೂರು ರೂಪಾಯಿಗೆ ಕೊಟ್ಬಿಟ್ಟು ಬಂದ್ವಿ. ಇನ್ನು ಸಾಯಂಕಾಲ ಟೈಮ್ ಅಲ್ವಾ ತೊಗೊಳ್ಳೋಣ ಅಂಥೇಳಿ ಗ್ಲಾಸು ಕೂಡ ಬ್ಲೂ ಕಲರ್ ತೊಗೊಂಡ್ಳು, ತುಂಬಾ ಚೆನ್ನಾಗಿತ್ತು. ಇನ್ನು ಜ್ಯೂಸ್ ಗ್ಲಾಸ್ಗಳು ಎರಡು ತೊಗೊಂಡ್ಳು. ಮನೆಗೆ ಬಂದಮೇಲೆ ಅಂದ್ಕೊಳ್ತಾ ಇದ್ಲು, ಚೆನ್ನಾಗಿದೆ ಕಣಮ್ಮ, ನಾನು ಆ ಒಂದು ಐದಾರು ಗ್ಲಾಸ್ ತೊಗೋಬೇಕಾಗಿತ್ತು ಅಂತ ಹೇಳಿ ಹೇಳ್ತಾ ಇದ್ಲು. ಯಾಕಂದರೆ ಕ್ವಾಲಿಟಿ ಚೆನ್ನಾಗಿತ್ತು, ಪರವಾಗಿಲ್ಲ, ಬೆಟರ್ ಅನಿಸ್ತು, ಆ ಪ್ರೈಸ್ ಕೊಡ್ಬೋದು. ಐವತ್ತು ರೂಪಾಯಿಗೆ ಒಂದು ಜ್ಯೂಸ್ ಗ್ಲಾಸು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಹನಿ ಕೂಡ ವೀಡಿಯೋ ಮಾಡಿಕೊಂಡೇ ಮಾಯ ಆಗಿಬಿಡ್ತಾ ಇದ್ಲು, ಯಾಕಂದರೆ ಅವಳಿಗೆ ಅಲ್ಲಿ ಇಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತಾ ಇದ್ಲು. ಕೆಲವೊಂದು ಸತಿ ನನ್ನ ಕೈಯಲ್ಲಿ ಮೊಬೈಲ್ ಕೊಟ್ಟು ಹೋಗ್ಬಿಡ್ತಾ ಇದ್ಲು. ಇನ್ನು ನನ್ನ ಫ್ರೆಂಡು ಕೂಡ ಅಲ್ಲಿ ಗಿಣ್ಣು ಮಾರ್ತಾರೆ, ಅದು ಹೇಗಿರುತ್ತೆ ಒಂದು ಸತಿ ಟ್ರೈ ಮಾಡ್ತೀನಿ ತಿಂತೀನಿ ಅಂತೇಳಿ ತಿಂತಾಯಿದ್ಲು. ಚೆನ್ನಾಗಿತ್ತು, ಬಟ್ ನನಗೆ ಯಾಕೋ ಶುಗರ್ ಹಾಕಿರ್ತಾರೆ ಅಂತ ಅನಿಸ್ತು, ಹಂಗಾಗಿ ನಾನು ತಿನ್ನಲಿಲ್ಲ. ಅಲ್ಲಿ ಹೋದರೆ ಒಬ್ಬಟ್ಟು ಖಂಡಿತ ಮಿಸ್ ಮಾಡದೆ ತಿಂದ್ಬಿಟ್ಟು ಬರ್ತೀನಿ. ಅದು ಒಂದು ಅಂಗಡಿ ಇದೆ ಅಲ್ಲಿ, ತುಂಬಾ ಚೆನ್ನಾಗಿದೆ ಮತ್ತು ಹೈಜಿನಿಕ್ಕಾಗಿ ಎದುರುಗಡೆನೇ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಹನಿ ತಿನ್ನೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ವಿ. ಹನಿ ನೀನು ತಿಂತೀಯಾ ಅಂತ ಹೇಳ್ತಾ ಇದ್ದೆ. ಹ್ಞೂ ತಿಂತೀನಮ್ಮ ತಿಂತೀನಮ್ಮ ಅಂತ, ಯಾಕಂದರೆ ಅವಳು ಹೊರಗಡೆ ಯಾವತ್ತೂ ತಿನ್ನಲ್ಲ, ಬೇಡ ಅಂತಲೇ ಹೇಳ್ತಾಳೆ. ಹಾಗಾಗಿ ಇವತ್ತು ಅವಳಿಗೂ ಒಂದು ಒಬ್ಬಟ್ಟು ತಿಂದ್ಲು. ಸ್ಟಾರ್ಟಿಂಗಲ್ಲಿ ಬೇಡ ಅಂದ್ಲು, ಆಮೇಲೆ ತಿಂದ್ಲು ಅವಳು ಕೂಡ. ಇನ್ನು ನನ್ನ ಫ್ರೆಂಡು ಕೂಡ ತಿಂದ್ಲು. ಇನ್ನು ಅವತ್ತು ಗಣೇಶ ಚತುರ್ಥಿ ಇತ್ತಲ್ವ, ಹಾಗಾಗಿ ಅಲ್ಲಿ ಗಣೇಶ ದೇವಸ್ಥಾನದಲ್ಲಿ ದೀಪಗಳು ಉತ್ಸವ ಆಗಿರ್ಬೋದು ಮತ್ತು ರಂಗೋಲಿ ಆಗಿರ್ಬೋದು ಚೆನ್ನಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು.
ಈಗ ಮತ್ತೆ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಂದ ಸ್ವಲ್ಪ ಐಟಮ್ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ನಿಮಗೆ ತೋರಿಸ್ಬಿಟ್ಟು ಎತ್ತಿಟ್ಬಿಡೋಣ ಅಂಥೇಳಿ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನು ಇವರೆಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದರು, ನಾನೊಬ್ಳೆ ಇನ್ನೂ ಫ್ರೆಶ್ ಅಪ್ ಆಗಬೇಕು. ಅಡುಗೆ ಕೂಡ ಇತ್ತಲ್ವ, ಹಾಗಾಗಿ ಇನ್ನು ಅಡುಗೆ ಮಾಡೋದೇನಿಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಂತೇಳಿ ಕೂತಿದ್ದೆ. ಇವಾಗ ಆಲ್ರೆಡಿ ಎಂಟೂವರೆ ಆಗೋಗಿದೆ, ನಾವು ಬರೋಷ್ಟಕ್ಕೆ ಎಂಟೂವರೆನೇ ಆಗೋಗ್ಬಿಡ್ತು. ಹಂಗೂ ಬೇಗ ಬರೋಣ ಅಂತ ತುಂಬ ಟ್ರೈ ಮಾಡಿದ್ವಿ. ಆ ರಶಲ್ಲಿ ಆ ಇದರಲ್ಲಿ ಒಂದು ತೊಗೊಂಡ್ರೆ ಒಂದು ತೊಗೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ಬೋದು. ಐಟಮ್ನು ಅಲ್ಲಿ ನಮ್ಗೆ ಏನೂ ತೊಗೊಳಕ್ಕಾಗಲಿಲ್ಲ, ನೂಕು ನುಗ್ಲು ತಳ್ತಾನೆ ಇದ್ರು, ನಿಲ್ಲಕ್ಕೂ ಆಗ್ತಾ ಇರಲಿಲ್ಲ. ಅದರಲ್ಲೂ ನಾನು ಹನಿನ ಬೇರೆ ಕರ್ಕೊಂಡು ಹೋಗಿದ್ದೀನಿ, ಅದೇ ಟೆನ್ಷನು ನನಗೆ, ಏನಿದು ಇಷ್ಟೊಂದು ರಶ್ ಇದೆ ಅಂತ ಗೊತ್ತಾಗಲಿಲ್ಲ, ಹನಿನ ಕರ್ಕೊಂಬಂದ್ಬಿಟ್ಟೆ, ಎಲ್ಲಿ ಇನ್ಫೆಕ್ಷನ್ ಆಗುತ್ತೋ ಅನ್ನೋ ಭಯ ಒಂದು ಕಡೆಗೆ. ಹಂಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲೇ ಬಂದ್ವಿ. ಇನ್ನು ಜಾಸ್ತಿನೂ ಏನೂ ತೊಗೊಳ್ಳಿಲ್ಲ. ಇದು ಬಳೆ ತೊಗೊಂಡೆ, ಇದು ಬಂದು ಹನಿಗೆ ಚೆನ್ನಾಗಿದೆ ಅಲ್ವಾ, ಡಿಸೈನು ಕೂಡ ಚೆನ್ನಾಗಿದೆ, ಮೆರೂನ್ ಕಲರು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೂರು ರೂಪಾಯಿ ಇದಕ್ಕೆ, ನಾಲ್ಕು ಬಳೆ ಬರುತ್ತೆ, ನೂರು ರೂಪಾಯಿ, ತುಂಬ ಚೆನ್ನಾಗಿದೆ. ಸೇಮ್ ಕಲರೇ ಲೈವು ಕೂಡ ತಗೊಂಡೆ, ಅವಳದು ಸೇಮು, ಸ್ವಲ್ಪ ಡಿಸೈನ್ ಬೇರೆ, ಚೆನ್ನಾಗಿದೆ ಅಲ್ವಾ. ಇದು ಕೂಡ ಮೆರೂನು. ಮಕ್ಕಳಿಗೆ ಲಂಗ ಬ್ಲೌಸ್ ಹಾಕಿದಾಗ, ಏನಾದರೂ ಡ್ರೆಸ್ಗಳನ್ನ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಇದು ತಗೊಂಡೆ ನಾನು. ಇನ್ನು ನನಗೆ ಬಳೆ ತಗೊಂಡೆ, ನಾಲ್ಕು ಬಳೆ ಬರುತ್ತೆ. ಇದೊಂದು ಮಲ್ಟಿ ಕಲರ್ ಥರ ಇದೆ, ಬಟ್ ಮಲ್ಟಿ ಕಲರ್ ಅಲ್ಲ, ಪಿಂಕ್ ಗ್ರೀನ್ ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ, ಪರವಾಗಿಲ್ಲ. ಮತ್ತು ಇದು ಬ್ಲ್ಯಾಕ್ ಆ್ಯಂಡ್ ಯೆಲ್ಲೋನಲ್ಲಿ ಗಾಜು, ಇದು ಇದು ಕೂಡ ಚೆನ್ನಾಗಿದೆ. ಆದರೆ ಇದು ಸ್ವಲ್ಪ ರೇಟ್ ಅಂತ ಅನಿಸ್ತು ನನಗೆ. ಇದು ಬಂದು ನೂರ ಎಂಬತ್ತು ರೂಪಾಯಿಗೆ ನಾಲ್ಕು ಬಳೆ ದೊಡ್ಡವ್ರಿಗೆ.
ಈ ಥರ ಜಾತ್ರೆಗಳಲ್ಲೆಲ್ಲ ತುಂಬ ಕಲೆಕ್ಷನ್ಸ್ ಇರುತ್ತೆ, ಚೆನ್ನಾಗಿ ಸಿಗುತ್ತೆ. ಅದೇ ಬೇರೆ ಕಡೆ ಸಿಕ್ಕಿರಲ್ಲ ನಮಗೆ. ಹಾಗಾಗಿ ನಾನು ಒಂದು ಕೆಲವೊಂದನ್ನು ತಗೊಂಡೆ. ಆಮೇಲೆ ಇದೊಂದು ಗಣೇಶ ಅದು ಡಿಸೈನ್, ಏನಾದರೂ ಫೆಸ್ಟಿವಲ್ ಮಾಡಿದಾಗ ಅಥವಾ ಲಕ್ಷ್ಮಿ ಕೂರಿಸಿದಾಗ, ಗಣೇಶನ ಕೂರಿಸಿದಾಗ ಆ ಕಡೆ ಇಡೋಕ್ಕೆ, ಆ ಕಡೆ ಈ ಕಡೆ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಇದೆರಡು ತಗೊಂಡೆ. ಚೆನ್ನಾಗಿದೆ, ಕ್ಯೂಟಾಗಿ. ನೂರೈವತ್ತು ರೂಪಾಯಿಗೆ ಎರಡು ಅಂತ ಹೇಳಿದ್ರು, ನಾನು ನೂರು ರೂಪಾಯಿ ಕೊಟ್ಟು ಎರಡು ತೊಗೊಂಡೆ ಇದನ್ನು. ಚೆನ್ನಾಗಿದೆ, ಪ್ರೈಸು ಕೂಡ ಓಕೆ ಓಕೆ ಅನಿಸ್ತು ನನಗೆ. ಹಾಗಾಗಿ ಇದೆರಡು ತೊಗೊಂಡೆ. ಇನ್ನು ಜಾಸ್ತಿ ಏನು ತೊಗೊಳಕ್ಕಾಗಲಿಲ್ಲ ಅಲ್ಲಿ, ಅಪ್ಪ ಎಷ್ಟೊಂದು ರಶ್ ಅಂತ ಗೊತ್ತೇ ಇರಲಿಲ್ಲ ನನಗೆ. ಆಮೇಲೆ ಇದೆರಡು ಆನೆ ತೊಗೊಂಡೆ, ಪುಟಾಣಿ ಆನೆ. ಇದು ಕೂಡ ಏನಾದರೂ ಪೂಜೆ ಗೀಜೆ ಟೈಮಲ್ಲಿ ಆ ಕಡೆ ಈ ಕಡೆ ಒಂದು ಇಡ್ಬೋದಲ್ವ, ಹಾಗಾಗಿ ಇದೆರಡು ತೊಗೊಂಡೆ. ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿದೆ ಅಂತ ಅನಿಸ್ಲಿಲ್ಲ ನನಗೆ. ಇದು ಬಂದು ಅಲ್ಲಿ ನಾನು ಹಂಗೆ ತೊಗೊಂಡ್ಬಿಟ್ಟೆ, ಮನೆಗೆ ಬಂದಮೇಲೆ ನೋಡ್ತಾ ಇದ್ದೀನಿ ಸ್ವಲ್ಪ ಪೇಂಟ್ ಎಲ್ಲ ಹೋಗಿರೋ ಥರ ಇತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ತಂದ ಮೇಲೆ ಈ ಥರ ಜಾತ್ರೆಗಳಲ್ಲೆಲ್ಲ ರಿಟರ್ನ್ ಆಪ್ಷನ್ ಇರುತ್ತೆ. ಇನ್ನು ಈ ಕೃಷ್ಣ ಫೋಟೋ ತೊಗೊಂಡು ಹನಿ, ಚೆನ್ನಾಗಿದೆ ಅಲ್ಲ ಫ್ರೇಮ್ ಇದು. ಆದರೆ ತುಂಬ ಚಿಕ್ಕದು ಅನಿಸ್ತು ನನಗೆ, ಬಟ್ ಕ್ಯೂಟ್ ಆಗಿದೆ, ಲಕ್ಷಣವಾಗಿದೆ ಫೇಸ್ ಎಲ್ಲ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೆನ್ನಾಗಿ ಕಾಣ್ತಾ ಇತ್ತು ನನಗೇನೋ. ಅವಳು ಹಠ ಮಾಡಿದ್ಲಲ್ಲ, ಇನ್ನೊಂದು ಚೆನ್ನಾಗೂ ಬೇರೆ ಇದೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇದು ಕೂಡ ನೂರು ರೂಪಾಯಿ. ಇನ್ನು ಇದೊಂದು ಎಲ್ಲಾದರೂ ಹೋಗಲಿ ನಮ್ಮ ಋತು, ಹನಿ ಅಂತೀನಿ ಒಂದ್ಸತಿ ಋತು ಅಂತೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅವಳಿಬ್ರು ಎರಡು ಹೆಸರು ಅವಳಿಗೆ, ಹಂಗಾಗಿ ನಾವೇ ಒಂದೊಂದ್ಸತಿ ಋತು ಹನಿ ಅಂತ ಕರೀತಾ ಇರ್ತೀವಿ. ಎಲ್ಲೋದ್ರೂ ಈ ಕೀ ಪಂಚ್ ಇರುತ್ತಲ್ಲ, ಆ ಅಂಗಡಿ ಮುಂದೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಯಾವ್ದಿದೆ ಏನಿದೆ ಅಂತ. ಪಿಂಕ್ ಕಲರ್ ಚೆನ್ನಾಗಿದೆ, ಟೆಡ್ಡಿ ಬೇರ್. ಅದು ಎಷ್ಟು ಕೊಟ್ಟೆ ಹನಿ? ನನಗೆ ಆಂಟಿ ಕೊಟ್ಟರೆ ಇದ್ರದ್ದು ಅಮೌಂಟು ಫಾರ್ಟಿ ರುಪಿ, ನಲ್ವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದಾಳಂತೆ ನೋಡಿ. ಇದು ಅವ್ರ ಆಂಟಿ ಕೊಡ್ತಿರೋದು ಅವಳಿಗೆ. ಇನ್ನೇನಿಲ್ಲ, ಸ್ವಲ್ಪ ಕಡಲೆಕಾಯಿ ತೊಗೊಂಡು ಬಂದ್ವಿ. ಆಲ್ರೆಡಿ ಲಯ ಅವರು ತಿಂತಾ ಇದ್ದಾರೆ, ಅವ್ರಿಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ. ಕಡಲೆಕಾಯಿ ಪರಿಷೆ ಅಲ್ವಾ ಅದು, ತುಂಬ ರಾಶಿ ರಾಶಿ ಕಡಲೆಕಾಯಿ ಹಾಕಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಯಾರೋ ಬೆಂಗಳೂರಲ್ಲಿದ್ದರೆ ನಾಳೆ ಸಂಡೇ, ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಇನ್ನೂ ಒಂದು ಎರಡು ಮೂರು ದಿನ ಇರುತ್ತೆ ಅಂದ್ಕೊಳ್ತೀನಿ. ಕಡಲೆಕಾಯಿ ತಿಂತಾ ಇದ್ದಾಳಂತೆ, ನಿಮಗೂ ಕೂಡ ತೋರಿಸ್ತಾ ಇದ್ದಾಳೆ. ಇನ್ನು ವ್ಲಾಗ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇನ್ನು ಇವರಿಗೆ ಸ್ವಲ್ಪ ಊಟ ಎಲ್ಲ ಕೊಡಬೇಕು. ಹಂಗಾಗಿ ಟೈಮು ಕೂಡ ಆಗ್ತಾ ಇದೆ, ಆಲ್ರೆಡಿ ಎಂಟು ಮುಕ್ಕಾಲು ಆಗೇ ಹೋಯಿತು. ನೋಡಿ ನೋಡ್ತಿದ್ದಂಗೆ ಟೈಮ್ ಆಗಿಬಿಡುತ್ತೆ. ಇನ್ನು ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ,
ಸಪೋರ್ಟ್ ಮಾಡಿ. ಮತ್ತು ಬೆಂಗಳೂರಲ್ಲಿ ಯಾರೆಲ್ಲ ಇದ್ದೀರಲ್ವ, ಒಂದು ಸತಿ ವಿಸಿಟ್ ಮಾಡಿ. ಏಯ್ಟೀನ್ತ್ ಕ್ರಾಸು ಮಲ್ಲೇಶ್ವರಮಲ್ಲಿ ಗಂಗಮ್ಮ ಟೆಂಪಲ್ ರೋಡಲ್ಲಿ ಈ ಜಾತ್ರೆ ನಡೀತಾ ಇರೋದು. Thank you for watching my video. Take care.